ವೀಕ್ಷಕರೇ ನಮಸ್ಕಾರ. ಮನೆಯಲ್ಲಿ ಗುಬ್ಬಿ ಗೂಡು ಕಟ್ಟಿದರೆ ಅದು ಕೆಲವು ವಿವಿಧ ಅರ್ಥಗಳನ್ನು ಸೂಚಿಸಬಹುದು. ಅವು ಸಾಮಾನ್ಯವಾಗಿ ಸಮಾಧಾನ ಮನೋಭಾವನೆ ಮತ್ತು ಭವಿಷ್ಯದ ಸಂದರ್ಭಗಳಲ್ಲಿ ಸಂಭವಿಸಬಹುದಾದ ಬದಲಾವಣೆಗಳನ್ನು ಸೂಚಿಸುತ್ತವೆ. ಹೀಗಾಗಿ ಈ ಕನಸು ಅಥವಾ ಘಟನೆ ಕುರಿತು ಕೆಲವು ಭಾವನೆಗಳು ಮತ್ತು ಅರ್ಥಗಳು ಇಲ್ಲಿವೆ. ಶಾಂತಿ ಮತ್ತು ಸಮಾಧಾನ. ಗುಬ್ಬಿಯ ಗೂಡು ಮನೆ ಅಥವಾ ಜೀವನದಲ್ಲಿ ಶಾಂತಿ, ಸಮಾಧಾನ ಮತ್ತು ನೆಮ್ಮದಿ ಇಲ್ಲಿನ ಪ್ರತಿಕ್ರಿಯೆ ಇರಬಹುದು. ಗುಬ್ಬಿಗಳು ಸಹಜವಾಗಿ ಶಾಂತ ಮತ್ತು ಧೈರ್ಯಶಾಲಿಯಾದ ಪಕ್ಷಿಗಳಾಗಿವೆ ಹಾಗೂ ಅವು ತನ್ನ ಗೂಡು ಕಟ್ಟಿ ತನ್ನ ನೆಮ್ಮದಿಯನ್ನು ಅನುಭವಿಸುತ್ತವೆ. ಇದು ನಿಮ್ಮ ಜೀವನದಲ್ಲಿ ಸುಖ ಅಥವಾ ನಿರ್ದಿಷ್ಟ ಕಾಲದಲ್ಲಿ ಶಾಂತಿಯ ಕಲ್ಪನೆಯಾಗಿರಬಹುದು. ಪುನಃ ಉದಯವಾಗುವ ಸಮಯ. ಗುಬ್ಬಿಗಳು ಪ್ರಕೃತಿಯಲ್ಲಿ ಹಾರುವ ಪಕ್ಷಿಗಳಾಗಿವೆ. ಗುಬ್ಬಿಯ ಗೂಡು ಮನೆಯೊಳಗೆ ಕಂಡರೆ ಅದು ಹೊಸದಾಗಿ ಬೆಳವಣಿಗೆ ಅಥವಾ ಪುನಃ ಉದಯವಾಗುವ ಅವಕಾಶವನ್ನು ಸೂಚಿಸಬಹುದು. ಇದು ನಿಮ್ಮ ಜೀವನದಲ್ಲಿ ಹೊಸ ಆರಂಭವನ್ನು ಸೂಚಿಸಬಹುದು. ಪರಿವಾರ ಮತ್ತು ಕುಟುಂಬ ಸಂಬಂಧಗಳು. ಗುಬ್ಬಿಯ ಗೂಡು ಕುಟುಂಬ ಅಥವಾ ಸಂಬಂಧಗಳ ಸಂಕೇತವಾಗಿರಬಹುದು. ಇದು ನಿಮ್ಮ ಮನೆಯ ಅಥವಾ ಕುಟುಂಬದ ಸಾಮರಸ್ಯ ಮತ್ತು ಕಾಳಜಿಯ ಸಂಕೇತವಾಗಿರಬಹುದು. ಈ ಘಟನೆ ಮನೆಯೊಳಗಿನ ಸಂಬಂಧಗಳ ಉಜ್ಜೀವನ ಅಥವಾ ಬಲವಾದ ಬಂಧನಗಳನ್ನು ಸೂಚಿಸಬಹುದು. ಕೆಲವು ಕಾಲದಲ್ಲಿ ಗುಬ್ಬಿಯ ಗೂಡು ಮನೆಯೊಳಗೆ ಕಾಣುವುದು ಧಾರ್ಮಿಕವಾಗಿ ದೈವಿಕ ದೋಣಿಯ ಸಂಕೇತವಾಗಿರಬಹುದು ಎಂದು ನಂಬಿದ್ದರು. ಇದು ಉತ್ತಮವಾಗಿರುವ ಮಾರ್ಗ ಮತ್ತು ಭವಿಷ್ಯದ ಉತ್ತಮ ಪ್ರಯಾಣವನ್ನು ಸೂಚಿಸಬಹುದು. ನೀವು ಮನಸ್ಸಿನಲ್ಲಿ ಇದ್ದ ನಿರ್ಧಾರಗಳಿಗೆ ಅಥವಾ ಯಾವುದೇ ವಿಚಾರಗಳಿಗೆ ಅನುಕೂಲವಾಗುವ ಸಲಹೆಗಳನ್ನು ಪಡೆಯುವ ಅವಕಾಶಗಳನ್ನು ಅನುಭವಿಸಬಹುದು. ಹೆಚ್ಚು ಧೈರ್ಯ ಮತ್ತು ಸ್ವತಂತ್ರತೆ. ಗುಬ್ಬಿಗಳು ವಿಶಾಲವಾದ ಆಕಾಶದಲ್ಲಿ ಹಾರಾಡುವುದರಿಂದ ಅವು ಸ್ವತಂತ್ರತೆಗೆ, ಧೈರ್ಯಕ್ಕೆ ಮತ್ತು ನಿಮ್ಮ ಸ್ವಂತ ಪಥವನ್ನು ಹಾರುವ ಪ್ರೇರಣೆಗೆ ಸಂಕೇತವಾಗಿವೆ. ಮನೆಯಲ್ಲಿ ಗುಬ್ಬಿ ಗೂಡು ಕಟ್ಟಿದರೆ ಅದು ನಿಮ್ಮ ಜೀವನದಲ್ಲಿ ಹೊಸ ಪಥವನ್ನು ಅನುಸರಿಸುವ ಪ್ರೇರಣೆಯಾಗಿ ಪರಿಗಣಿಸಬಹುದು. ಆರೋಗ್ಯ ಮತ್ತು ಮನಸ್ಸಿನ ನೆಮ್ಮದಿ. ಮನೆಯೊಳಗೆ ಗುಬ್ಬಿ ಗೂಡು ಕಟ್ಟಿದರೆ ಮನೆಯೊಳಗಿನ ನವೀನ, ಸ್ವಚ್ಛ ಮತ್ತು ನೆಮ್ಮದಿಯ ಸ್ಥಿತಿಯನ್ನು ಸೂಚಿಸುತ್ತದೆ. ಇದು ಆರೋಗ್ಯ, ಭಾವನಾತ್ಮಕ ಸಮತೋಲನ ಮತ್ತು ಸಂಪೂರ್ಣ ಮನಸ್ಸಿನ ನೆಮ್ಮದಿಯನ್ನು ಸೂಚಿಸಬಹುದು. ಕೆಲವು ಕಲ್ಪನೆಗಳಲ್ಲಿ ಗುಬ್ಬಿ ಗೂಡು ಕಟ್ಟುವುದು ನಿಮ್ಮ ಜೀವನದಲ್ಲಿ ಬೆಳವಣಿಗೆ ಅಥವಾ ಹೊಸ ಅರಿವುಗಳನ್ನು ಹುಡುಕುವ ಪ್ರಕ್ರಿಯೆಯನ್ನು ಸೂಚಿಸಬಹುದು. ಒಟ್ಟಾರೆ ಮನೆಯಲ್ಲಿ ಗುಬ್ಬಿ ಗೂಡು ಕಟ್ಟಿದರೆ ಅದು ಶಾಂತಿ, ನವೀನ ಪ್ರಾರಂಭ, ಕುಟುಂಬ ಸಂಬಂಧಗಳು ಅಥವಾ ಸ್ವತಂತ್ರತೆಯನ್ನು ಪ್ರತಿಬಿಂಬಿಸುತ್ತದೆ. ಮನೆಯಲ್ಲಿ ಗುಬ್ಬಿ ಗೂಡು ಕಟ್ಟಿದರೆ ಇನ್ನೂ ಕೆಲವು ಅರ್ಥಗಳು ಅಥವಾ ಸಂಕೇತವನ್ನು ಹೇಳಬಹುದು. ಆನಂದ ಮತ್ತು ಸಂತೋಷ. ಗುಬ್ಬಿಯ ಗೂಡು ಮನೆಯೊಳಗೆ ಕಂಡರೆ ಅದು ಕುಟುಂಬದ ಸಂತೋಷ ಮತ್ತು ಆನಂದದ ಸಂಕೇತವಾಗಿರಬಹುದು. ಕೆಲವು ಬಾರಿ ಗುಬ್ಬಿಯ ಗೂಡು ಇಲ್ಲಿರುವುದು ಕುಟುಂಬದಲ್ಲಿನ ಪ್ರೀತಿಯನ್ನು, ಸಹಕಾರವನ್ನು ಮತ್ತು ಸಂತೋಷದ ಅನುಭವವನ್ನು ಸೂಚಿಸುತ್ತದೆ. ಇದು ದೈಹಿಕ ಹಾಗೂ ಭಾವನಾತ್ಮಕ ಸಂಬಂಧವನ್ನು ಪ್ರತಿಬಿಂಬಿಸಬಹುದು. ಭದ್ರತೆ ಮತ್ತು ಸುರಕ್ಷತೆ. ಗುಬ್ಬಿಯ ಗೂಡು ಮನೆ ಅಥವಾ ಅದರ ಪರಿಸರದಲ್ಲಿ ಕಂಡರೆ ಅದು ಆ ಸ್ಥಿತಿಯನ್ನು ಮತ್ತು ಭದ್ರತೆಯನ್ನು ಸೂಚಿಸಬಹುದು. ಮನೆಯೊಳಗೆ ಗುಬ್ಬಿಯ ಗೂಡು ಗುಣಾತ್ಮಕವಾಗಿ ಬಾಳಿನ ಶಾಂತಿ ಮತ್ತು ಸುರಕ್ಷತೆಗಾಗಿ ಸೂಚನೆ ನೀಡಬಹುದು. ಇದು ಮಾನಸಿಕ ನೆಮ್ಮದಿಗೆ, ನಿರ್ಲಿಪ್ತತೆಗೆ ಪ್ರೋತ್ಸಾಹ ನೀಡಬಹುದು. ಮುಗಿಯದ ಹಾರಾಟ ಅಥವಾ ಗುರಿಯನ್ನು ತಲುಪುವುದು. ಗುಬ್ಬಿಗಳು ಪ್ರಪಂಚದಾದ್ಯಂತ ಹಾರುತ್ತವೆ ಹಾಗೂ ಅವುಗಳು ತಮ್ಮ ಗೂಡು ಕಟ್ಟುವಾಗ ಹೊಸದೊಂದು ಗುರಿಯ ತಲುಪುವ ಚಟುವಟಿಕೆಯನ್ನು ಸಂಬಂಧಿಸಬಹುದು.
ಇದು ನಿಮ್ಮ ಜೀವನದಲ್ಲಿ ಗುರಿ ಸಾಧನೆ, ಪ್ರಗತಿ ಅಥವಾ ನೀವು ಯಾವುದಾದರೂ ನಿರ್ಧಾರವನ್ನು ಸ್ವೀಕರಿಸಿದಾಗ ದೊಡ್ಡ ಸಾಧನೆಗಳನ್ನು ಸಾಧಿಸುವ ಸಮಯವೆಂದು ಸೂಚಿಸಬಹುದು. ಗುಬ್ಬಿಯ ಗೂಡು ಮನೆಯೊಳಗೆ ಕಂಡರೆ ಕೆಲವು ಸಂದರ್ಭಗಳಲ್ಲಿ ಇದು ನಿಮ್ಮ ಜೀವನದಲ್ಲಿ ಪ್ರಗತಿಯನ್ನು ಸ್ಥಗಿತಗೊಳಿಸಬಹುದು. ಆದರೆ ಇದು ಮುಂದಿನ ಬೆಳವಣಿಗೆಯ ಸಂಕೇತವಾಗಿದೆ. ಯಾವಾಗಲೂ ಹಿತವಾದ ಬೆಳವಣಿಗೆಗೆ ದಾರಿ ಹಾಕಲು ಇದು ಮಾರ್ಗವನ್ನು ಸೂಚಿಸಬಹುದು. ಗುಬ್ಬಿಯ ಗೂಡು ಒಂದು ನಿರ್ದಿಷ್ಟ ಆಧ್ಯಾತ್ಮಿಕ ಸಮಾಧಾನವನ್ನು ಸೂಚಿಸಬಹುದು. ಅದರ ನೆಲೆ ಕಟ್ಟುವ ಸ್ಥಳವು ನಿಮ್ಮ ಆಧ್ಯಾತ್ಮಿಕ ಪ್ರಗತಿಗೆ, ಧೈರ್ಯಕ್ಕೆ ಮತ್ತು ಶುದ್ಧತೆಯತ್ತ ಒಂದು ಸೂಚನೆಯೂ ಆಗಿರಬಹುದು. ಪರಿವರ್ತನೆ ಮತ್ತು ಹೊಸ ಅವಕಾಶಗಳು. ಗುಬ್ಬಿಯ ಗೂಡು ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು ಮತ್ತು ಪರಿವರ್ತನೆಗಳನ್ನು ಎದುರಿಸುವ ಸಮಯವನ್ನು ಸೂಚಿಸಬಹುದು. ನೀವು ಹೊಸ ಹಕ್ಕಿಯನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದಾಗ ಅದು ಹೊಸ ಹಾರಾಟವನ್ನು ಅಥವಾ ಹೊಸ ಪ್ರಯತ್ನವನ್ನು ಪ್ರಾರಂಭಿಸುವ ಸಂಕೇತವಾಗಿ ಕಾಣಬಹುದು. ನೀವು ಹೊಸ ಕೆಲಸವನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದಾಗ ಅದು ಹೊಸ ಪ್ರಯತ್ನಗಳು ಪ್ರಾರಂಭಿಸುವ ಸಂಕೇತವಾಗಿ ಕಾಣಬಹುದು. ನಾನು ಬದಲಾಯಿಸಿಕೊಂಡು ಹೋಗುತ್ತಿದ್ದೇನೆ ಎಂಬ ಭಾವನೆ. ಕೆಲವು ಸಮಯದಲ್ಲಿ ಗುಬ್ಬಿಯ ಗೂಡು ಮನೆಯೊಳಗೆ ಕಾಣುವುದು ಜೀವನದಲ್ಲಿ ನೀವು ನಡೆಸುತ್ತಿರುವ ಬದಲಾವಣೆಯ ಹಂತವನ್ನು ಅಥವಾ ವೈಯಕ್ತಿಕ ಬೆಳವಣಿಗೆಯನ್ನು ಸೂಚಿಸಬಹುದು. ಇದು ಮನಸ್ಸಿನಲ್ಲಿ ಯಾವುದೇ ತಪ್ಪುಗಳಿಂದ ಹೊರಹೋಗುವ ಅಥವಾ ಯಾವುದಾದರೂ ಗುರಿಯತ್ತ ಹೆಜ್ಜೆ ಹಾಕುವ ಸಮಯವಾಗಿದೆ. ಪರಿಸ್ಥಿತಿಗಳ ಅರ್ಥ ಮತ್ತು ನಿವಾರಣೆ. ಗುಬ್ಬಿಯ ಗೂಡು ಕಟ್ಟಿದ ಮೇಲೆ ನೀವು ಮನೆಯೊಳಗೆ ಬರುವ ಯಾವುದಾದರೂ ಧನಾತ್ಮಕ ಅಥವಾ ನಕಾರಾತ್ಮಕ ಪರಿಸ್ಥಿತಿಗಳನ್ನು ಮುಂದುವರಿಸಲು ಸಿದ್ಧರಾಗಿದ್ದೀರಿ ಎಂಬುದನ್ನು ಇದು ಸೂಚಿಸಬಹುದು. ಇದು ನೀವು ಎದುರಿಸುವ ಪರಿಹಾರಗಳಿಗೆ ಅಥವಾ ನಿಮ್ಮ ಮುಂದಿನ ಹಂತವನ್ನು ಸಂದರ್ಶಿಸಲು ಸೂಚಿಸುವ ಹಕ್ಕಿಯಾಗಿದೆ. ಹೀಗಾಗಿ ಗುಬ್ಬಿ ಗೂಡು ಮನೆಯಲ್ಲಿ ಕಟ್ಟಿದರೆ ಅದು ಶಾಂತಿ, ಪ್ರಗತಿ, ಹೊಸ ಆರಂಭ, ಕುಟುಂಬದ ನೆಮ್ಮದಿ ಅಥವಾ ಆರೋಗ್ಯದ ಪರಿಕಲ್ಪನೆಯನ್ನು ಪ್ರತಿಬಿಂಬಿಸುತ್ತದೆ. ನಿಮಗೆ ಇದು ಭವಿಷ್ಯದಲ್ಲಿ ನಡೆಯುವ ಏನಾದರೂ ಮಹತ್ವಪೂರ್ಣ ಅಥವಾ ಧನಾತ್ಮಕ ಬೆಳವಣಿಗೆಗೆ ಸೂಚನೆ ಇರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.